ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರ ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಕೀರ್ತನೆಗಳು 118ನೇ ಅಧ್ಯಾಯ 10ನೇ ವಚನ. ಅನೇಕ ಶತ್ರುಗಳು ನನ್ನನ್ನು ಸುತ್ತಿಗಟ್ಟಿದರು, ನಾನು ಅವರನ್ನು ಯೆಹೋವನ ಶಕ್ತಿಯಿಂದ ಸೋಲಿಸಿದೆನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ದಾವೀದ ಭಕ್ತರು ಹೇಳ್ತಾರೆ, ಅನೇಕ ಶತ್ರುಗಳು ನನ್ನನ್ನು ಸುತ್ತಿಗಟ್ಟಿದರು, ಅವ್ರನ್ನು ಯೆಹೋವನ ಶಕ್ತಿಯಿಂದಲೂ ಸೋಲಿಸಿದೆನು ಎಂಬುದಾಗಿ. ಹಲ್ಲೆಲೂಯಾ. ದಾವೀದ ಭಕ್ತರ ಜೀವಿತದಲ್ಲಿ ಅನೇಕ ಶತ್ರುಗಳು, ಭಯಪಡಿಸುವಂತ ನಿಂದೆಗಳು, ಅವಮಾನ ಸ್ಥಿತಿಗಳು, ಎಷ್ಟೇ ಅವರನ್ನು ಬಾಧೆಪಡಿಸುವಂತ ಪ್ರತಿಯೊಂದು ಜನಗಳಿಂದ ದೇವರು ಅವರೆಲ್ಲರನ್ನು ಸೋಲಿಸುವಂತರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯಾ. ಇಲ್ಲಿ ದಾವೀದ ಭಕ್ತರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಅವರೆಲ್ಲರೂ ಯೆಹೋವನ ಶಕ್ತಿಯಿಂದಲೂ ಸೋಲಿಸಿದ್ದೇನೆ. ಯಾರ ಶಕ್ತಿಯಿಂದಲೂ? ಯೆಹೋವರ ಶಕ್ತಿಯಿಂದಲೂ, ದೇವರ ಶಕ್ತಿಯಿಂದಲೂ ಅವೆಲ್ಲ ಸಮಸ್ಯೆಗಳನ್ನು ನಾನು ಸೋಲಿಸಿದ್ದೇನೆ, ಅವೆಲ್ಲಗಳಿಂದ ನಾನು ಜಯ ಹೊಂದಿದ್ದೇನೆ ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯಾ. ಇಲ್ಲಿ ನಾವು ನೀವು ನಮ್ಮ ಜೀವಿತದಲ್ಲಿ ಅಂತ ಶತ್ರುಗಳು ಯಾವೇ ಆಗಿರ್ಬೋದು ಪ್ರಿಯ, ನಮ್ಮ ಜೀವಿತದಲ್ಲಿ ರೋಗ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ನಿಂದೆಗಳೇ ಆಗಿರ್ಬೋದು, ಅವಮಾನ ಸ್ಥಿತಿಗಳಾಗಿರ್ಬೋದು, ಎಷ್ಟೇ ಜನರು ನಮ್ಮ ಮೇಲೆ ಸುಮ್ಮ ಸುಮ್ಮನೆ ನಮ್ಮನ್ನು ಯಾವುದಾಗಿ ಕೇಡು ಮಾಡ್ಬೇಕಂತೇಳಿ ನಮ್ಮನ್ನು ಅನೇಕ ರೀತಿಯಾಗಿ ನಮ್ಮನ್ನು ಸೋಲಿಸ್ಬೇಕಂತ ಬಂದರೂ ಸಹ ದೇವರ ಶಕ್ತಿಯಿಂದಲೂ ಅವರೆಲ್ಲರನ್ನು ಸೋತು ಹೋಗೋರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ನಾವು ಪ್ರಾರ್ಥಿಸುವಾಗ ನಮಗೆ ಎದುರಾಗುವಂತ ಶತ್ರುಗಳು ಅವೆಲ್ಲ ಸಮಸ್ಯೆಗಳಿಂದ ಯೆಹೋವನ ಶಕ್ತಿಯಿಂದಲೂ ನಾವು ಅವೆಲ್ಲಗಳಿಂದ ಸೋಲಿಸುವಂತರಾಗಿದ್ದೀವಿ ಪ್ರಿಯರೇ. ದೇವರ ಶಕ್ತಿಯಿಂದಲೇ ಅವೆಲ್ಲ ಒಂದು ಬಿಡುಗಡೆ ಆಗ್ತೇವೆ ಪ್ರಿಯರೇ. ದೇವರ ಶಕ್ತಿಯಿಂದಲೇ ನಮ್ಮ ಜೀವಿತದಲ್ಲಿ ಕಷ್ಟದಿಂದ ಬಿಡುಗಡೆ ಪ್ರಿಯರೇ. ದೇವರ ಶಕ್ತಿಯಿಂದಲೇ ನಮ್ಮ ಸಮಸ್ಯೆಗಳೆಲ್ಲ ಬಿಡುಗಡೆ ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ನಾವು ದೇವರಲ್ಲಿ ಭರವಸೆ ಉಳ್ಳ ಮಕ್ಕಳಾಗಿದ್ದು ನಾವು ಪ್ರಾರ್ಥಿಸುವಾಗ ನಮ್ಮ ಜೀವಿತದಲ್ಲಿದ್ದಂಥ ಅಂತ ಎಲ್ಲಾ ಪರಿಸ್ಥಿತಿಗಳು ದೇವರಿ ಮುಂಜಾನೆ ಸಮಯದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ದಾವೀದ ಭಕ್ತರು ಹೇಳ್ತಾರೆ, ನಾನು ಜನರಲ್ಲಿ ಭರವಸೆ ಇಡೋದಕ್ಕಿಂತಲೂ ಯೆಹೋವ ದೇವರ ಮೇಲೆ ಭರವಸೆ ಇಡೋದು ಒಳ್ಳೇದು.
ಆತನ ಮೇಲೆ ನಾನು ನಂಬಿಕೆ ಇಡ್ತೇನೆ, ಆತನೇ ನನಗೆ ರಕ್ಷಿಸುವಂತ ದೇವರು. ನನ್ನ ಮೇಲೆ ಬರುವಂತ ಶತ್ರುಗಳು ಎಷ್ಟೇ ಇರಲಿ, ಯೆಹೋವನವೆಲ್ಲಗಳಿಂದ ದೇವರು ತಪ್ಪಿಸುವಂತರಾಗಿದ್ದಾರೆ ಎಂಬುದಾಗಿ, ಯೆಹೋವ ದೇವರು ಶಕ್ತಿಯಿಂದಲೇ ಅವೆಲ್ಲವನ್ನು ಸೋಲಿಸ್ತೇನೆ ಎಂಬುದಾಗಿ ನಂಬಿಕೆಯುಳ್ಳ ವಿಶ್ವಾಸವುಳ್ಳ ಪ್ರಾರ್ಥನೆ ಮಾಡ್ತಿದ್ರಿ ಪ್ರಿಯ. ಹಲ್ಲೆಲೂಯಾ. ಪ್ರಿಯ, ನಮ್ಮ ಪ್ರಾರ್ಥನೆ, ನಮ್ಮ ನಂಬಿಕೆ, ನಮ್ಮ ವಿಶ್ವಾಸವು ಗಟ್ಟಿಯಾಗಿರ್ಬೇಕು ಪ್ರಿಯರೇ. ನಮಗೆ ಎದುರಾಗುವಂತ ಇಂಥ ಸಮಸ್ಯೆಗಳಿಂದ ನಾವು ಭಯಪಡುವಂತ ಪರಿಸ್ಥಿತಿಗಳಿಂದ ನಾವು ನಂಬಿ ಪ್ರಾರ್ಥಿಸುವಾಗ ಯೆಹೋವ ದೇವರು ಆತನ ಶಕ್ತಿಯಿಂದಲೇ ನಮ್ಮ ಪರಿಸ್ಥಿತಿಗಳಿಂದ ಅಂತ ಸಮಸ್ಯೆಗಳೆಲ್ಲ ದೇವರು ಬಿಡಿಸ್ತಿದ್ದಾರೆ ಎಂಬುದಾಗಿ, ಆತ ನಮ್ಮ ರೋಗಗಳಿಂದ ಮುಂಜಾನೆ ಸಮಯ ಬಿಡುಗಡೆ ಕೊಡ್ತಿದ್ದಾರೆ, ನಮ್ಮ ಪರಿಸ್ಥಿತಿಗಳೆಲ್ಲ ಆತನ ತೆಗಿತಾ ಇದ್ದಾರೆ ಪ್ರಿಯರೇ. ಯಾವಾಗಂದ್ರೆ ಪ್ರಿಯ, ನಾವು ಆತನಲ್ಲಿ ಭರವಸೆವಿಟ್ಟು ನಂಬಿಕೆ ಇಟ್ಟು ನಾವು ಪ್ರಾರ್ಥನೆ ಮಾಡುವಾಗ ದೇವರು ತನ್ನ ಶಕ್ತಿಯಿಂದಲೇ ಅವೆಲ್ಲವನ್ನು ಸೋಲಿಸುವಂತ ದೇವರು ಪ್ರಿಯ. ನಮಗೆ ಎದುರಾಗುವಂತ ಪ್ರತಿಯೊಂದು ಸಮಸ್ಯೆಗಳಿಂದ ದೇವರು ಜಯ ಕೊಡ್ತಾರೆ ಪ್ರಿಯ. ಹಲ್ಲೆಲೂಯ. ನಾವು ಯಾವ ವಿಷಯದಲ್ಲಿ ಸೋತು ಹೋಗಿದ್ದೇವೆ, ನೊಂದು ಹೋಗಿದ್ದೇವೆ, ನಮ್ಮ ಪರಿಸ್ಥಿತಿ ಇಷ್ಟೇ, ನಮಗೆ ಜಯನೇ ಸಿಗುವುದಿಲ್ಲ, ನಮ್ಮ ಜೀವನ ಎಷ್ಟೇ ಅಂತೇಳಿ ನಾವು ಎಷ್ಟೇ ಒಂದು ಅಂತ ಪರಿಸ್ಥಿತಿ ಬಂದಾಗ ನಾವು ಭಯ ಪಡುವಂತರಾಗಿರ್ತೀವಿ ಪ್ರಿಯರೇ. ಯಾಕಂದ್ರೆ ನಾವು ಭಯ ಪಡುವಂತ ಅವಸರವಿಲ್ಲ ಪ್ರಿಯರೇ. ಯಾಕಂದ್ರೆ ನಾವು ದಾವೀದರ ಭಕ್ತರ ಹಾಗೆ, ನಾವು ಯಾರ ಮೇಲೆ ನಂಬಿಕೆ ಇಡಲ್ಲ ಹಾಗೆ, ನಾವು ಯಾರ ಮೇಲೆ ವಿಶ್ವಾಸ ಇಡಲ್ಲ ಹಾಗೆ, ನಮ್ಮ ತಂದೆ ದೇವರ ಯೆಹೋವನ ಮೇಲೆ ನಾವು ನಂಬಿಕೆ ಇಡುವಂತರಾಗಿರ್ಬೇಕು. ಆತನ ಹೆಸರಿನಲ್ಲೇ ಶಕ್ತಿ ಇದೆ, ಆತನ ಹೆಸರಿನ ಮೂಲಕವಾಗಿ ಎಲ್ಲವನ್ನು ಸೋಲಿಸುವಂತರಾಗಿದೆ ಎಂಬುದಾಗಿ ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಬೇಡಿಕೊಳ್ತಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ಆತ ನೆರವೇರಿಸುವಂತ ದೇವ್ರು ಪ್ರಿಯರೇ. ಪ್ರಿಯರೇ, ನಂಬ್ರಿ, ವಿಶ್ವಾಸ ಮಾಡ್ರಿ. ದೇವರ ಶಕ್ತಿಯಲ್ಲಿ ನಾವೆಲ್ಲವನ್ನೂ ಸೋಲಿಸುವಂತರಾಗಿದೆ ಪ್ರಿಯರೇ. ದೇವರ ಶಕ್ತಿಯಲ್ಲಿ ಅಷ್ಟು ಬಲವಿದೆ ಪ್ರಿಯರೇ. ದೇವರ ಶಕ್ತಿಯಲ್ಲಿ ಅಷ್ಟು ಆಶೀರ್ವಾದ ಇದೆ ಪ್ರಿಯರೇ. ದೇವರ ಶಕ್ತಿಯಿಂದ ಎಲ್ಲಾ ಸಮಸ್ಯೆಗಳು ಸಂಪೂರ್ಣವಾಗಿ ನಮ್ಮಿಂದ ಸೋತು ಹೋಗುವಂತಾಗಿದೆ ಪ್ರಿಯರೇ. ಅವೆಲ್ಲವುಗಳಿಂದ ನಾವು ಜಯ ಹೊಂದಬೇಕಂದ್ರೆ ನಾವು ಆತನಲ್ಲಿ ವಿಶ್ವಾಸವಿಟ್ಟು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು ಪ್ರಿಯರೇ. ನಾವು ಪ್ರಾರ್ಥನೆ ವಿಶ್ವಾಸ ಇಲ್ಲದ ಹಾಗೆ ಮಾಡಿದಾಗ ದೇವರ ಆಶೀರ್ವಾದ ನಾವು ಹೊಂದ್ಕೊಳ್ಳೋದಿಲ್ಲ ಪ್ರಿಯರೇ. ಯಾವಾಗ ನಾವು ಆತನ ಮೇಲೆ ಆಧಾರ ಇಟ್ಟು, ಆತನೇ ನಮ್ಗೆ ಸರ್ವಸ್ವ, ನಾನಾದ್ರೂ ಆತನಲ್ಲಿ ನಂಬಿಕೆ ಇಡ್ತೇನೆ, ನಾನು ಯಾರ ಮೇಲೆ ಆಧಾರ ಇಡುವುದಿಲ್ಲ, ಯಾರ ಮುಂದೆ ನಾನು ಕೈ ಚಾಚುವುದಿಲ್ಲ, ಎಂಥ ಪರಿಸ್ಥಿತಿ ಬರಲಿ, ಸೈತಾನ ನಮಗೆ ಅನೇಕ ರೀತಿಯಾಗಿ ನಾವು ಅವ್ರ ಸಹಾಯ ಮಾಡಿದ್ರೆ ನಮ್ಮ ಜೀವನ ಸಾಗುವುದು, ಇವ್ರು ಸಹಾಯ ಮಾಡಿದ್ರೆ ನಮ್ಮ ಜೀವನ ಸಾಗುವುದು, ನಾವು ಅವ್ರನ್ನ ಸಹಾಯ ಕೇಳಬೇಕು, ಇವ್ರನ್ನ ಸಹಾಯ ಕೇಳಬೇಕು ಆ ಕಷ್ಟ ಕಾಲದಲ್ಲಿ ಅಂತೇಳಿ ಅಂತ ಆಲೋಚನೆ ನಮ್ಗೆ ಎಷ್ಟೇ ಒಂದು ಸೈತಾನ್ ಬರ ಮಾಡುತ್ತೆ ಪ್ರಿಯರೇ. ಆದ್ರೆ ನಾವು ಯಾವ ವಿಷಯದಲ್ಲಿ ನಾವು ಚಿಂತೆ ಮಾಡಲ್ದಂಗೆ, ಸೈತಾನ್ ಶೋಧನೆಗೆ ಒಳಗಾಗಿ ಹೋಗಲ್ದಂಗೆ ನಾವು ಕೇವಲ ದೇವ್ರ ಮೇಲೆ ವಿಶ್ವಾಸ ಇಟ್ಟು ಭರವಸೆ ಇಟ್ಟು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ದೇವರೇ, ನಿನ್ನ ಶಕ್ತಿಯಿಂದಲೇ ನಾವೆಲ್ಲವನ್ನು ಜಯಿಸುವಂತರಾಗಿದೆ ಎಂಬುದಾಗಿ ಪ್ರಿಯರೇ. ಹಾಲೆಲೂಯಾ. ನೀವು ವಾಗ್ದಾನ ಗಟ್ಟಿ ಹಿಡ್ಕೊಡ್ರಿ. ದೇವರ ಶಕ್ತಿಯಿಂದಲೇ ನಮ್ಮ ಜೀವಿತದಲ್ಲಿ ಎಲ್ಲವನ್ನು ಜಯ ಕೊಡ್ತಿದ್ದಾರೆ ಪ್ರಿಯರೇ. ದೇವರ ಶಕ್ತಿಯಿಂದಲೇ ನಮಗೆ ಜಯ ಉಂಟು, ದೇವರ ಶಕ್ತಿಯಿಂದಲೇ ನಮಗೆ ಬಲ ಉಂಟು, ದೇವರ ಶಕ್ತಿಯಿಂದಲೇ ನಮಗೆ ಆಶೀರ್ವಾದ ಉಂಟು ಪ್ರಿಯರೇ. ಹಾಲೆಲೂಯಾ. ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ, ನಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವದಿಸಿ ಸಕಲ ಸಮೃದ್ಧಿ ಜೀವನದಿಂದ ದೇವರು ನಡೆಸಲಿ, ಕಾಯ್ದು ಕಾಪಾಡಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ಪ್ರಾರ್ಥನೆ ಕೇಳ್ತಿದ್ರಪ್ಪ, ವಾಗ್ದಾನ ನೋಡ್ತಾ ಇದ್ರಪ್ಪ, ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಭಾ ಅವರಿಷ್ಟು ದಿನಮಾನಗಳಲ್ಲಿ ಯಾವ ಶತ್ರುಗಳಿಂದ, ಯಾವ ಸಮಸ್ಯೆಗಳಿಂದ, ಯಾವ ಶೋಧನೆಗಳಿಂದ ಭಯಪಡುವಂತ ಅವ್ರ ಪರಿಸ್ಥಿತಿಯಲ್ಲಿ ಪ್ರಭಾ ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ಮಾತಾಡಿದ ಪ್ರಭಾ. ಯೆಹೋವನ ಶಕ್ತಿಯಿಂದಲೇ ಎಲ್ಲವನ್ನು ಜಯ ಹೊಂದುವುದು, ಎಲ್ಲವನ್ನು ಎಲ್ಲ ರೀತಿಯಾಗಿ ಎಲ್ಲ ಸಮಸ್ಯೆಗಳಿಂದ ನಾನು ಜಯ ಹೊಂದುತ್ತೇನೆ ಎಂಬುದಾಗಿ ಎಷ್ಟು ಜನ ನಂಬುತ್ತಾ ಇದ್ದಾರೆ ಪ್ರಭಾ. ಈ ಮುಂಜಾನೆ ಸಮಯ ಈ ಆಶೀರ್ವಾದ ಅವ್ರ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ಎಲ್ಲ ರೀತಿಯಾಗಿ ಆಶ್ವಾಸಿ ಬಲಪಡಿಸುವಂತ ದೇವ್ರ ಪ್ರಭಾ. ತಂದೆ ಎಷ್ಟು ಜನ ನಂಬುತ್ತಾ ಇದ್ರು ಈ ಒಂದು ರೋಗಗಳಿಂದ ದೇವರು ಬಿಡಿಸ್ತಾ ಇದ್ದಾರೆ, ಈ ಒಂದು ಸಮಸ್ಯೆಗಳಿಂದ ದೇವರು ಬಿಡಿಸ್ತಾ ಇದ್ದಾರೆ. ಆತನ ಶಕ್ತಿಯಿಂದಲೇ ನಾವೆಲ್ಲವನ್ನು ಸೋಲಿಸುವಂತರಾಗಿದ್ದೇವೆ. ನಮ್ಮ ಜೀವಿತದಲ್ಲಿ ಎದುರಾಗುವಂತ ಪ್ರತಿಯೊಂದು ಶತ್ರುಗಳ ಭಯ, ಸಮಸ್ಯೆಗಳ ಭಯ, ಎಷ್ಟೇ ಒಂದು ಹೋರಾಟಗಳು ಭಯ ಇದ್ದಂತ ನಮ್ಮ ಜೀವಿತದಲ್ಲಿ ದೇವರು ಸಂಪೂರ್ಣವಾಗಿ ಆತನ ಶಕ್ತಿಯಿಂದಲೇ ನಮಗೆ ಜಯ ಕೊಡ್ತಾ ಇದ್ದಾರೆ ಎಂಬುದಾಗಿ ಪ್ರಭಾ ಎಷ್ಟು ಜನರು ನಂಬುತ್ತಾ ಇದ್ದಾರೆ ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಅವರ ಜೀವಿತದಲ್ಲಿ ಪ್ರಭಾ ಆಶೀರ್ವಾದಕರವಾಗಿ ಮಾರ್ಪಡಿಸಪ್ಪ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸಿದ್ದಾರೆ ಪ್ರಭಾ, ಅವರ ಜೀವಿತದಲ್ಲಿ ನಿಮ್ಮ ಹೆಸರಿನ ಮೂಲಕವಾಗಿ ಬೇಡಿಕೊಳ್ಳುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಅವರಿಗೆ ನಿಮ್ಮ ಶಕ್ತಿಯನ್ನು ಕೊಡ್ರಿ. ನೀವು ಒಳ್ಳೆ ಸಹಾಯಕನಾಗಿದ್ದು ಅವ್ರಿಗೆ ಎದುರಾಗುವಂತ ಪ್ರತಿಯೊಂದು ಭಯವನ್ನು ಎಲ್ಲ ತೆಗೆದಾಕಿ ಅವ್ರಿಗೆ ಎಲ್ಲ ವಿಷಯ ಜಯವನ್ನು ಕೊಡು ಪ್ರಭಾ. ಅವ್ರ ಎಲ್ಲ ವಿಷಯ ತಂದಿ ಅವ್ರ ಧೈರ್ಯದಿಂದಿದ್ದು ಜೀವಿಸುವಂತೆ ಕೃಪೆ ಮಾಡಪ್ಪ. ತಂದೆ ದೇವರು ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ಪ್ರಭಾ ನೀವೇ ಆಶ್ರಯಿಸಿ ಬಲಪಡಿಸಿ ಅದ್ಭುತ ರೀತಿಯಾಗಿ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ. ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತ್ರಿ, ಒಳ್ಳೆ ಲೈಕ್ ಮಾಡ್ರಿ, ನಿಮ್ಮ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ಗಳು ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಅದ್ಭುತ ರೀತಿಯಾಗಿ ದೇವರು ನಮ್ಮೆಲ್ಲರ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಮತ್ತು ನಾಳೆ ಸಾಯಂಕಾಲ ಸಾಯಂಕಾಲ 9 ಗಂಟೆಗೆ ಲೈವ್ ಇರುತ್ತೆ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ, ಯಾರು ಮಿಸ್ ಮಾಡ್ಕೊಳ್ರಿ. ಬಲವುಳ್ಳ ಆರಾಧನೆ, ಉಜ್ಜೀವ ಮತ್ತು ದೈವ ಸೇವಕರು 21 ಡೇಸ್ ಉಪವಾಸ ಪ್ರಾರ್ಥನೆ ಏಕೀಭವಿಸಿದರೆ ನಿಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳಿಂದ ಬಿಡುಗಡೆ ಆಗೋದಕ್ಕೋಸ್ಕರ ಅವರು 21 ಡೇಸ್ ಉಪವಾಸ ಪ್ರಾರ್ಥನೆ, ಬಲವುಳ್ಳ ಆರಾಧನೆ ನಡೀತಿರುವಾಗಲೇ ನೀವು ಪ್ರತಿಯೊಬ್ಬರು ಯಾರು ಮಿಸ್ ಮಾಡ್ಕೊಂಡಂಗೆ ಕಂಟಿನ್ಯೂ ಲೈವ್ದಲ್ಲಿ ಏಕೀಭವಿಸ್ರಿ. ದೈವ ಸೇವಕರ ಮೂಲಕವಾಗಿ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ದೇವರ ಅದ್ಭುತ ರೀತಿಗೆ ಆಶೀರ್ವದಿಸಿ ಸಕಲ ಸಮೃದ್ಧಿ ಜೀವನದಿಂದ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಎಲ್ಲರಿಗೂ God bless you.